ಕಳವ ಹ್ಞೂ ಏನಾಯ್ತು ಕಳವ? ಗಂಡು ಕಡೆ ಯಾವಾಗ ಬಂದರು? ಅಯ್ಯೋ ಕಮ್ಲಿ, ನನ್ನ ತಮ್ಮನ ಕುಟೆ ನಾನು ಮಾತಾಡೋಣ. ಅವನು ನಾನು ನಿನ್ನ ಎರಡನೇ ಮದುವೆ ಸುದ್ದಿ ಹೇಳಿಲ್ಲವ. ಅವನು ದುಬೈದಲ್ಲಿದ್ರು ಭಾಳ ಸಂಪ್ರದಾಯವಾಗಿ ಬದುಕನ್ಯವ. ಅವನು ನಿನ್ನ ಎರಡನೇ ಮದುವೆ ಆಗಿದ್ದೀ ಎಮ್ ಡಿ ಸರ್ಗೆ ಅಂತ ಹೆಂಗೆ ಹೇಳೋದು ನಾನು? ಅಯ್ಯೋ ಅವ್ನ ಸುದ್ದಿ ಯಾಕೆ ಬಿಡಿ, ಎಮ್ ಡಿ ಸರ್ದು ಸುದ್ದಿ ಯಾಕೆ ಕಳವ? ಹಂಗಲ್ಲ ಕಣವ, ನೀನು ಈಗ ಚಿನ್ನನ ಮದುವೆ ಮಾಡ್ಕೊಂಡ್ಬಿಟ್ಟು ನೀನು ಎಮ್ ಡಿ ಸರ್ ತಕ್ಕೆ ಹೋಗ್ಬೇಕು ತಾನೆ ಅವ್ರ ಮನೆಗೆ. ಅಯ್ಯೋ ಅವ್ನ ತಗ ಬೇರೆ ಹೋಯ್ತಾರೆ. ಹೋಗ್ ಕಳವ, ಅವನೇ ದೊಡ್ಡ ಮನ್ಸು ಅನ್ಕೊಂಡು ನೋಡ್ಕಳವ. ನೀನೇನು ತಲೆಗೆಡ್ಸ್ಕೊಬೇಡ ಕಣ್ಕಳವ. ನಾನು ಯಾವುದೇ ಕಾರಣಕ್ಕೂ ಅವ್ನು ಕೂಡ ಬೇಡಕ್ಕೆ ಆಯ್ಕಿಲ್ಲ ನನಗೆ. ನನ್ನ ಮಗಳ ಜೊತೆ ನಾನು ದುಬೈಗೆ ಹೋಯ್ತೀನಿ ಬಿಡು. ಅಲ್ಲೆಲ್ಲ ಒಂದು ಕೆಲಸ ಸೇರ್ಕೊಂಡು ಜೊತೆಗೆ ಹೆಂಗೋ ಇವರವೇ ಬೇಕಾದಷ್ಟು ಕೆಲಸ ಅವು ಚಿಂದಂಗಡಿ ಪಂದಂಗಡಿ ಅದೆಲ್ಲ ಎಲ್ಲಾರು ಅಂತ ಒಂದು ಕೆಲಸ ಕೊಡಕ್ಕಿಲ್ವ ಅವ್ ನನಗೆ? ಅಯ್ಯೋ ಒಂದು ಕೆಲಸ ಏನು ನಿನ್ಗೂ ಒಂದು ಚಿನ್ನದಂಗಡಿ ಓಪನ್ ಮಾಡ್ಕೊಡ್ತಾನೆ ಅದ ಹೆಂಗಾರೆ ಅಲ್ಲಿ? ಹಾ ಕಳವ ಏನು ಹೇಳ್ತಾ ಇದ್ದೀ? ಇನ್ನೇನವ, ಈಗ ನನ್ನ ತಮ್ಮನ್ಗೆ ನೀನು ಅತ್ತೆ ಆದ್ರೆ ನಿನ್ನ ಕಂಡವ್ರ ಮನೆಗೆ ಕೆಲಸ ಕಳ್ಸಾರ ಹೇಳ್ತಾ ಇದೆಯಲ್ಲ ನೀನು? ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಕಳಿಸ್ದಂಗೆ ಆಯ್ತಾ? ನಿನ್ಗೆ ಒಂದು ಚಿನ್ನದ ಅಂಗಡಿ ಓಪನ್ ಮಾಡ್ಕೊಡ್ತಾರೆ, ನೀನು ಹಂಗ ಅಂಗಡಿ ಮೇಲೆ ಕುತ್ಕೊ ಕಾಲ ಕಳಿಬೇ ಬಿಡು. ಮುಂಡೆ ಮಗನ್ನ ಎಮ್ ಡಿ ಸರ್ ಹೆಂಗ್ ಮಾಡೋದು ಕಳವ? ನನಗಂತೂ ಅನ್ಬಿಟ್ಟು ಭಾಳಕ್ಕೆ ಇಷ್ಟ ಇಲ್ಲ ಕಣ್ಕಳವ. ನಾನು ಸ್ವತಂತ್ರವಾಗಿ ಬದುಕಬೇಕು, ನಂದೇ ಅದೊಂದು ಬಿಸ್ನೆಸ್ ಶುರು ಮಾಡಬೇಕು ಅನ್ನೋದೇ ನನಗೂ ಆಸೆ ಇರೋದು. ಏನು ಮಾಡಿ ಕಳವ, ನನಗಂತೀವಿ ಅವ್ನ ಕಾಟ ತಡೆಯಕ್ಕಾಯ್ಕಿಲ್ವಲ್ಲ. ಏನು ಮಾಡಬೇಕು ಕಾಣೆ ಕಣ್ಕಳವ. ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತವನೇ, ಬಂದ್ಬಿಡು ಬಂದ್ಬಿಡು ಕಾಳಮ್ಮನ್ ಕರ್ಕೊಂಡು ಅನ್ಕೊಂಡು ಏನು ಮಾಡೋಣ ಕಳವ? ನೋಡವ, ಮನೆಗೆ ಬಂದು ಭಾಗ್ಯ ಲಕ್ಷ್ಮಿಯ ಒತ್ತು ಕಳ್ಸಿದ್ರೆ ಅದು ನಿಮಗೆ ದಂಡ ಆಗೋದು, ಸರಿಯಾ? ನಿಮ್ಮ ಇಷ್ಟ ಕಣವ, ಏನಾರು ಮಾಡ್ಕೊಳ್ಳಿ, ಇದ್ರ ಮೇಲೆ ನಿಮ್ಮ ಇಷ್ಟ ಬಿಟ್ಟಿದ್ದು. ಏನೋ ನಮ್ಮವರು ತಮ್ಮರು ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟು ತಾನೇ ಏನೋ ತಮ್ಮ ಒಪ್ತಾ ಇದ್ದವನಿಗೆ ಹೆಂಗೋ ಒಂಚೂರು ಹೇಳ್ಬೋದು, ಹೆಂಗೋ ಒಪ್ಕೊಂಡು ಮದುವೆ ಆಗಪ್ಪ ನನಗೂ ಬೇಕಾದವರು ಅಂದ್ಬಿಟ್ಟು. ನೀವೇ ಹಿಂಗೆ ಅಂತಿದ್ದೀರಿಲ್ಲ, ಒಂಚೂರು ರಿಸುಕ್ ತಗೋಬೇಕು ಕಂತಾಯಿ. ರಸಕ್ಕೆ ತಕ ರಸಕ್ಕೆ ತಿನ್ಬೇಕು ಅಂದ್ರೆ ಒಂಚೂರು ರಿಸುಕ್ ತಗೊಳ್ಳೇಬೇಕು. ಎಮ್ ಡಿ ಸರ್ಗೆ ಹೇಳು, ಇಷ್ಟ ಇಲ್ಲ ಅಂದಮೇಲೆ ಅವ್ನು ಕುಟ್ಯಾಗ ಬಾಳ್ಬೇಕು ನೀನು. ನನಗೆ ಇಷ್ಟ ಇಲ್ಲ ನೀನು ನಂಗೆ ಫೋನ್ ಮಾಡಬೇಡ ಅಂತ ಉಗ್ದಿ ಉಪ್ಪಾಕ್ಬಿಡು, ದೂರ ಮಾಡ್ಕೊ. ನಿನಗೊಂದು ದುಬೈಲಿ ಒಂದು ನಿನಗೊಂದು ಕೆಲಸ ಅಂದ್ರೆ ಏನು, ನಿಂಗೆ ಸ್ವಂತ ಚಿಂದ ಅಂಗಡಿನೇ ಓಪನ್ ಮಾಡಿಸ್ಕೊಡ್ತೀನಿ. ನಿನ್ನ ಮಗಳು ಒಳ್ಳೆ ಸೇಟು ನಿನ್ಗೆ ಎತ್ತಿ ಆಯ್ತಾಳೆ, ಇನ್ನೇನಾಗಬೇಕು ನಿನಗೆ ಅದಕ್ಕಿಂತವ ಏನಾಗಬೇಕು ಹೇಳು? ಅಚ್ಚುಕಟ್ಟಾಗಿ ಸೇರ್ಕೋಬೋದಾಗಿತ್ತಾನೆ, ದುಬೈಲಿ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದಪ್ಪ. ನಿನ್ನ ಇಷ್ಟ ಕಣವ, ನಾವೇನು ಹೇಳಕ್ಕಾಗಿಲ್ಲ. ಯಾವ್ದಕ್ಕೂ ಕೇಳ್ಕೊಂಡು ಹೇಳು. ಹೆಣ್ಣು ನೋಡಕ್ಕೆ ನಾಳೆಗೆ ಬರ್ತಾರೆ. ಅಯ್ಯೋ ಕಳವ ಬರ್ಲಿ ಬಿಡು ಕಳವ, ಬರ್ಲಿ ಬಿಡು, ಬಂದು ನೋಡ್ಕೊಂಡು ಹೋಗ್ಲಂತೆ. ನನಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನೋಡು, ಮೊದಲು ನೀನು ಎಮ್ ಡಿ ಸಾರ ದೂರ ಮಾಡ್ಕೊಂಡು ನನಗೆ ಹೇಳು ಆಯ್ತಾ? ಅವನ ನೀನು ದೂರ ಆಗವನೆ ಅಂತ ಅಂದ್ರೆ ಮಾತ್ರವ. ಯಾಕೆಂದ್ರೆ ಈಗ ನಿನ್ನ ಮಗಳನ್ನ ಮದುವೆ ಮಾಡ್ಬಿಟ್ಟು ಒಬ್ಬಳನ್ನ ಕಳ್ಸಕ್ಕಾಗತ್ತ ನೀನು ದುಬೈಗೆ? ಜೊತೆಗೆ ಹೋದ್ರೆ ನೀನು ನೀನು ಬೇಕಾದ್ರೆ ಅದೇ ಮನೇಲಿ ಇತ್ಕೊಂಡು ನಿನ್ನ ಪಡ ನೀನು ನಿಂದೊಂದು ಬಿಸ್ನೆಸ್ಸು ಚಿಂದ ಅಂಗಡಿ ನೋಡ್ಕೊಂಡು ನೀನು ಇರ್ಬೋದು. ಅವ್ರ ಪಡೆಗೆ ಅವ್ರ ಗಂಡ ಇರ್ತೀವಿ ಇರ್ತಾರಪ್ಪ. ಈಗ ಒಬ್ಬಳನ್ನೇ ಕಳಿಸ್ಬಿಟ್ಟು ಹೆಂಗವ ಇರಕ್ಕದದು? ನೀನೇನಾದ್ರು ಅನ್ಕೋ, ಪಾಪ ಚಿನ್ನು ಒಬ್ಬಳನ್ನೇ, ಅವ್ಳಿಗೆ ಏನು ಗೊತ್ತದದು? ಆರ್ಕ್ ಓದಲ್ಲ ಮೂರ್ಗೆ ಬಂದಿದ್ದಲ್ಲ ನೀನು ಹೇಳಂಗೆ ಅವಳು ಒಬ್ಬಳನ್ನೇ ಕಳ್ಸಕ್ಕದ ದುಬೈಗೆ? ಅದಕ್ಕೆ ನೀನು ಹೋಗ್ಲೇಬೇಕು ತನ್ನ ಜೊತೆಗೆ. ಹೋಗೋಕ್ಕಿಂತ ಮುಂಚೆಗೆ ಆ ಎಮ್ ಡಿ ಸರ್ಗೂ ನಿನಗೂ ಯಾವುದೇ ಸಂಬಂಧನೂ ಇರಬೇಡ್ದು. ನಾಳೆ ದಿವಸಕ್ಕೆ ನೋಡು ಕಾಳಮ್ಮ ಈ ಕೆಲಸ ಮಾಡ್ಬಿಟ್ಲ ಅಂದ್ಬಿಟ್ಟು ನನ್ನ ಮ್ಯಾಗ ಮಾತ್ರ ದೂರ ತರಿಸ್ಬೇಡ ಕಣವ. ಹೇಳು, ನಾನು ಕಾಳಮ್ಮನ ಮನೇಲೂ ಇಲ್ಲ ಅಂತ ಹೇಳ್ಬೇಕು ನೀನು, ಆಯಿತಾ?
ಆಯಿತು ಕನ್ಕಳವ, ಹಂಗೆ ಮಾಡ್ತೀನಿ ಬಿಡ್ಕಳವ. ನೀನು ಏನು ತಲೆಗೆಡ್ಸ್ಕೊಬೇಡ. ಅವ್ನ ಸವಾಸ ನನಗೆ ಬೇಡ. ನನ್ನ ಮಗಳು ಜೀವನಕ್ಕಿಂತ ಹೆಚ್ಚ ಕಳವ. ನನ್ನ ಮಗಳು ಅಚ್ಚುಕಟ್ಟಾಗಿ ದುಬೈಗೆ ಸೆಟ್ಲ್ ಆಯ್ತಾಳೆ ಅಂದರೆ ನನಗೆ ಇನ್ನೇನಾಗಬೇಕು ಕಳವ? ಇನ್ನೇನಾಗಬೇಕು ಹೇಳು? ನನ್ನ ಮಗಳು ಚೆನ್ನಾಗಿರ್ಬೇಕು, ನನಗೆ ಅಷ್ಟೇ ಬೇಕಾಗಿರೋದು ಕನ್ಕಳವ. ನೀನು ಏನಾರು ಅನ್ಕೋ, ನನ್ನ ಮಗಳು ಖುಷಿಗಿಂತವ ನನಗೆ ಯಾವುದೂ ಇಲ್ಲ ಕನ್ಕಳವ. ಸರಿ ಕಣವ, ಆಯಿತು, ಹಂಗೆ ಮಾಡು. ಮತ್ತೆ ಫೋನ್ ಮಾಡಿ ಹೇಳ್ತೀನಿ ಬಿಡ್ಕಳವ. ಯಾಕೆ ಯತ್ನೆ ಮಾಡಿಯ ನೀನು? ನಾನಕ್ಕೆ ತಾಯಿ ಯತ್ನೆ ಮಾಡ, ನೀ ಯತ್ನೆ ಮಾಡ್ಬೇಕಾಗಿರೋದು ನೀನು. ಅಜ್ಜಿ, ಹ್ಞೂ, ನಿಜವಾಗ್ಲೂ ನಿಮ್ಮ ತಮ್ಮ ಒಪ್ಕೊಂಡ್ರ ನನ್ನ ಮದ್ವೆ ಆಗಕ್ಕೆ? ಹ್ಞೂ ಕಣವ, ಹಂಗ ಅಂತಿದ್ದೆ ಒಟ್ಟಿಗೆ. ಇನ್ನೂ ನಾನು ಒಪ್ಪೋದು ಗಿಪ್ಪೋದು ಅವೆಲ್ಲ ನಾನು ಕೇಳಿಲ್ಲ. ಅವ ಏನು ಸಣ್ಣ ಈಗ ಚಿಕ್ಕ ಏನೋ ಕೂಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಏಕ್ ತುಂಬ ಹೋಗ್ಬಿಟ್ಟು ಲೋ ಮಗ, ನೀನು ಮದುವೆ ಮಾಡ್ಕಲ್ಲ ಕಂಬ್ಳಿ ಮಗಳ ಅನ್ನಂಗಿದ್ದದವ. ದುಬೈಲಿ ಆ ಪಾಟಿಯ ಬಿಸ್ನೆಸ್ ಮಾಡಿಕೊಂಡಿರೋ ನಾನು ಏಕ್ ತುಂಬ ಕೇಳಂಗಿದ್ದದ. ಫೋನ್ ಮಾಡ್ದಾಗ ಮಾತ್ರ ಅವನೇ ಹಂಗೆ ಅಂತಿದ್ದ. ಒಂದು ಪ್ರಾಕ್ನಂಗೆ ಇಕ್ಕೊಂಡು ನಿಂತಿತ್ತಲ್ಲ ಹೆಣ್ಣು, ಅದು ಯಾರು ಅಕ್ಕ ಅಂತ ಕೇಳ್ದೆ. ಅದಕ್ಕೆ ನಾನು ಆ, ನಮ್ಮ ಕಮಲಮ್ಮನ ಮಗಳು ಕಣಪ್ಪ, ನಮಗೆ ಬೇಕಾದವ್ರೆಯ ಕಮಲಿ ನನ್ನ ಮಗಳಿಗಿಂತ ಹೆಚ್ಚಾಗಿ ನನ್ನ ಅಷ್ಟು ಆಸೆ ಮಾಡ್ತಾಳೆ, ಆ ಹೆಣ್ಣು ಹಂಗೆ ಆಸೆ ಮಾಡ್ತದೆ ಕಣಪ್ಪ, ಭಾಳ ಒಳ್ಳೆ ಜನ ನಮ್ಮಂಗೆಯ ಅಂದ್ಬಿಟ್ಟು ಎಲ್ಲನೂ ಏಳ್ನಾಗ ಹೇಳ್ದೆ. ಹಂಗೆ ಹೇಳಿದ್ಮೇಲೆ ಚೆನ್ನಾಗದೆ ಹುಡುಗಿ ಅಂತ ಅಂದ. ಹಂಗುವೆ ನಾನು, ಲೋ ಮಗ, ಈಗ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಚ್ಚುಕಟ್ಟಾಗಿ ಒಂಚೂರ ಮದುವೆಗಿದ್ವಿ ಆಗ್ಬೇಕಲ್ವಲ್ಲ? ಈ ಪಾಟಿ ಆಸ್ತಿ ಸಂಪಾದನೆ ಮಾಡಿದೀಯ, ಮನೆಯ ಬಾಡಿಗೆ ತಗೊಂಡು ದುಡ್ಡು ತುಂಬಿದೀಯ, ಇಷ್ಟೊಂದು ಸಂಪಾದನೆ ಮಾಡಿ ಯಾರ್ಗ್ಲ ಕಂಡೋರು ತಿನ್ಕೊಂಡೋಲ್ಲ ಅವರು ಇವರು. ನೀನೊಂದು ಮದುವೆ ಆಗಿ ನಿನ್ನ ಒಂದು ಮಕ್ಕಳು ಮರಿಯೋ ಒಂದು ಆದ್ರೆ ಸರಿ ಅಲ್ವಲ್ಲ ಅಂದ್ಬಿಟ್ಟು ನಾನು ಹೇಳ್ದೆವ. ಹಂಗೆ ಹೇಳಿದ್ಕೆ ಆಯಿತು ಕನಕ, ನೋಡೋಕ್ಕಾಯ್ತದೆ, ಇದೊಂದು ಕಳೀಲಿ, ಈಗ ಒಂದು ಸ್ವಲ್ಪ ದಿವಸ ಕಳೀಲಿ ಸುಮ್ಕಿರಕ. ಇನ್ನೊಂದು ದೊಡ್ಡದಾಗಿ ವಜ್ರದ ಒಂದು ಅಂಗಡಿ ಮಾಡ್ತಾವ್ನೆ, ವಜ್ರ ಬರೀ ವಜ್ರವೇ ಅಂತೆ ಅದರಲ್ಲಿ. ಆಮೇಲೆ ಇನ್ನೊಂದು ಬಟ್ಟೆ ಅಂಗಡಿ, ಅದರಲ್ಲಿ ಬರೀ ಚಿನ್ನ ಸೀರೆ, ವಜ್ರ ಸೀರೆ ಇವೆಲ್ಲ ತಯಾರಿ ಮಾಡಿಸ್ತಾವನೆ. ಕಳ ವಜ್ರ ಡ್ರೆಸ್ಸು ತಾಯಿ ಎಲ್ಲವ ಸೀರೆ ಗೀರೆ ಎಲ್ಲವ ಚಿನ್ನದಲ್ಲೇ ಮಾಡಿಸ್ತಾ ಇದ್ದಾನಂತೆ ಈಗ. ಆ, ದೊಡ್ಡ ದೊಡ್ಡ ಶ್ರೀಮಂತರು ಕೋಟ್ಯಾಧಿಪತಿಗಳು ತಗೊಳ್ಳಂತ ಸೀರೆ ಗೀರೆ ಎಲ್ಲನೂ. ಅದಕ್ಕೆ ಹಂಗಂತಿದ, ಒಂದ ಚಿನ್ನದ್ರಲ್ಲಿ ಮಾಡಿಸ್ತೇನೆ ನನ್ನ ಮದುವೆ ಆಗೋಳಗೆ ಅಂತ. ಹಂಗಾರ ಬಿಡು ಕಳವ, ಹೆಂಗಾರ ಮಾಡಿ ಮಾಡ್ಸು ಕಳವ ಮದ್ವೆ. ನನ್ನ ಮಗಳ ಲೈಫಲ್ಲಿ ಸೆಟ್ಲ್ ಆಯ್ತಾಳೆ. ಆಯ್ತು ಕಣವ, ಇನ್ನೇನವ ಅದೊಂದು ಮಾಡ್ಕೊಡ್ಕಳವ, ಇನ್ನೇನು ಇಲ್ಲ ಕತೆ. ಅದೊಂದು ವ್ಯವಸ್ಥೆ ಮಾಡ್ಬಿಡು ನೋಡು, ನಿನ್ನ ಮೊಮ್ಮಗಳು ಅನ್ಕೊಂಡು ಚಿನ್ನಗೊಂದು ದಾರಿ ತೋರು. ನೋಡ್ಕಮಲಮ್ಮ, ನನ್ನ ಮಾತು ಕೇಳು. ನಾನು ನನ್ನ ನಂಬ್ದವ್ರನ್ನ ನಾನು ನಡ್ನೀರ ಕೈ ಬಿಡೋ ಮಾತೇ ಇಲ್ಲ. ಒಂದು ದಾರಿ ತೋರೇ ತೋರ್ತೀನಿ ನಾನು. ನಿನಗೂ ತೋರ್ತೀನಿ ದಾರಿಯ, ಅವಳಿಗೂ ತೋರ್ತೀನಿ, ಸರಿಯೇ? ಏನೋ ಅಷ್ಟು ಮಾಡ್ಕಳವ, ಪುಣ್ಯ ಕಟ್ಕೊಳವ. ನಿಜವಾಗ್ಲೂ ಇಲ್ಲಿ ಗಂಟ್ಲು ನೆಮ್ಮದಿ ಅನ್ನೋದು ಕಂಡಿಲ್ಲ ಕಣ್ಕಳವ. ಇನ್ಮೇಲಾರೆ ನೆಮ್ಮದಿಯಾಗಿರಕ್ಕಾರು ಏನು ಪ್ರಯತ್ನ ಪಡ್ತೀವಿ. ಅಯ್ಯೋ, ನಮಗೂ ಇಲ್ಲಿ ಇದ್ದಿದ್ದು ಬೇಜಾರಾಗ್ಬಿಟ್ಟದೆ. ಸುಮ್ಮನೆ ಹೋಗಿ ದುಬೈಲಿ ಸೆಟ್ಲ್ ಆಗ್ಬಿಡ್ತೀವಿ ಕಣ್ಕಳವ. ಭಾಳ ಬೇಜಾರಾಗ್ಬಿಟ್ಟದೆ ಇಲ್ಲಿ. ಸರಿ ಸರಿ ಕಣವ, ಹಂಗೆ ಮಾಡು. ಹಂಗೆ ಮಾಡವಂಗೆ ಮಾಡು, ನೀನು ತಲೆಗೆಡ್ಸ್ಕೊಬೇಡ, ಆಯ್ತಾ? ಸರಿ ಕಣ್ಕಳವ, ಆಯಿತು. ನಾನು ಹೇಳ್ತೀನಿ ಬಿಡಿ ಎಮ್ ಡಿ ಸರ್ಗೆ. ಹೇಳು ಹೇಳು, ಎಮ್ ಡಿ ಸರ್ಗೆ ಏನು ಹೇಳ್ಬೇಕು ಹೇಳ್ಕೊಂಡು ಒಟ್ಟಿಗೆ ವ್ಯವಸ್ಥೆ ಮಾಡ್ಕವ. ಆಮೇಲೆ ನಾಳೆ ದಿವಸಕ್ಕೆ ನಮ್ಮ ಕಳವ ಹಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಅನ್ಬೇಡ. ತೀರ್ಮಾನ ಮಾಡ್ಕೊಳ್ಳಿ ಕೂತ್ಕೊಂಡು, ಅವನು ಮಗಳು ಮಾತಾಡ್ಕೊಳ್ಳಿ. ನಾಳೆ ದಿವಸಕ್ಕೆ ನೀವು ಇಲ್ಲಿರಂಗಿಲ್ಲ, ದುಬೈಗೆ ಹೋಗ್ಬೇಕಾಯ್ತದೆ. ಆಮೇಲೆ ಅವನು ಅಲ್ಲಿಂದ ಇಲ್ಲಿಗೆ ಬರ್ಬೇಕು ಬರಬೇಕು ಗಿರ್ಬೇಕು ಅಂತ ಹೇಳಂಗಿಲ್ಲ. ದುಬೈಲಿ ಸೆಟ್ಲ್ ಆಯ್ತೀನಿ ಅನ್ನೋದಿದ್ರೆ ಹಾಗೆ. ಆಮೇಲಿಂದ ಮದುವೆನೂ ಇಲ್ಲಿ ನಡೆಯಕ್ಕಿಲ್ಲ. ದುಬೈಗೆ ನಿಮ್ಮಿಬ್ಬರನ್ನ ಅವ್ರ ಜೊತೆ ಕಳ್ಸ್ಕೊಡ್ತೀವಿ, ಅವ್ರು ಅಲ್ಲೇ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಮಾಡ್ಕೊತಾರೆ. ಇಲ್ಲಿಂದ ನಾವೇನು ಮದುವೆಗಿದ್ವಿ ಏನು ಮಾಡ್ಸಂಗಿಲ್ಲ. ಸುಮ್ಮನೆ ಏರೋಪ್ಲೇನ್ ಕಳಿಸ್ತಿರೋದು ಅಷ್ಟೇ. ಅದೇ ಕಳವ, ಇಲ್ಲಿ ಸಂಪ್ರದಾಯದಂಗೆ ಮದುವೆ ಮಾಡ್ಕೊಳಕ್ಕಿಲ್ವಾ? ಇಲ್ಲ ಕಣವ, ಅವನ್ನ ಸಾಕ್ತೋರು ದುಬೈ ಅಪ್ಪವ್ವ. ಅವರು ಸಮ್ಮುಖದಲ್ಲೇ ಮದುವೆ ಆಗಬೇಕು ಅಂದ್ಬಿಟ್ಟು ಅವನು ಇಷ್ಟಪಡ್ತಾನೆ. ಅದಕ್ಕೆ ಏನಿದ್ರೆ ನಿಮ್ಮಿಬ್ಬರನ್ನ ಅವ್ನಿಗೆ ಒಪ್ಪಿಸ್ತೀನಿ, ಅವ್ನು ದುಬೈಗೆ ಹತ್ತಿಸ್ಕೊಂಡು ಹೋಯ್ತಾ ಇರ್ತಾನೆ ಅಷ್ಟೇ. ಇಷ್ಟಕ್ಕೆ ಎಲ್ಲವ ರೆಡಿಯಾಗಿ ಇವ್ನಿ ಕಣ್ಕಳವ, ಹೋಯ್ತೀವಿ ಕಣ್ಕಳವ ಅನ್ಕೊಂಡು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಿಲ್ಲ ಕಣವ. ಏ ಹೋಗೋದೇ ಕಂದ್ಬಿಡು ಕಳವ. ಇಲ್ಲಿ ಏನು ಮಾಡಿ ದುಬೈಗೆ ಹೋಗಿ ಸೇರ್ಕೊತೀವಿ. ನನಗೂ ಏನಾರು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇದೆ ಕಣ್ಕಳವ. ಏನಾರು ಒಂದು ಬಿಸ್ನೆಸ್ ಮಾಡ್ಕೊಂಡು ಹೋಗೋದ ಅಂತಾನೆ ಭಾಳ ಆಸೆ ಆಗದೆ. ಮಾಡೋದತ್ತಾಗೆ ಸುಮ್ಮನೆ ಏನು ಏನು ಕುತ್ಕೊಂಡು ಏನು ಮಾಡಿ ಕಳವ? ಇವತ್ತಿನ ಕಾಲದಲ್ಲಿ ಕುತ್ಕೊಂಡು ನಡೆದ್ರೆ ನಡ್ದದ ಜೀವನ ಹೇಳಿ ನೀನೇ. ಆತದವ ಆತದ. ನಕ್ಕ ಸಂಪಾದನೆ ಮಾಡ್ಕೋಬೇಕು ಕಣವ, ಇಲ್ಲಾಂದ್ರೆ ಮೂರು ಕಾಸ್ಕು ಬೇಡ್ದಂಗೆ ಆಗೋಯ್ತೀವಿ ನಾವು, ಉಪಯೋಗಕ್ಕಿಲ್ದಂಗೆ ಆಗೋಯ್ತೀವಿ. ಸರಿ ಕಣ್ಕಳವ, ಆಯಿತು. ನಾವಿಬ್ರು ತೀರ್ಮಾನ ಮಾಡ್ಕೊಂಡು ನಾವು ಯಾವತ್ತಕ್ಕೂ ನಿನಗೆ ಹೇಳ್ತೀವಿ ಕಣ್ಕಳವ, ಸರಿಯಾ? ಹ್ಞೂ, ಮೊದಲು ಮಾತಾಡ್ಕೊಳ್ಳಿ. ಅವನು ಮಗಳು ಒಪ್ಕೊಂಡಿದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಸಂತೋಷವೇ, ಹ್ಞೂ ಅಂದ್ರೆ ಸಂತೋಷವೇ. ಏ ನನ್ನ ತಮ್ಮನಿಗೆ ಹೆಣ್ಣು ಕೊಡಕ್ಕೆ ದುಬೈನಲ್ಲಿ ಕ್ಯೂ ನಿಂತಾರೆ ಕಣವೆ. ಹೊಸಿ ಜನ ಅಲ್ವಂತೆ. ನನ್ನ ಮದುವೆ ಆಗು ನನ್ನ ಮದುವೆ ಆಗು ಅಂತ ಕುಂದರಂತೆ. ಅಂಥದ್ರಲ್ಲಿ ಅವನೇನಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಆಗಬೇಕು, ಅದುವೇ ನಮ್ಗೆ ಗೊತ್ತಿರೋ ಜನ ಆಗಬೇಕು ಅಂದ್ಬಿಟ್ಟು ಹಂಗೆ ಆಸೆ ಮಾಡ್ತಾನೆ. ಮದುವೆ ಪ್ರಶ್ನೆ ಇತ್ತಿತ್ತಿಲ್ಲ, ಚಿನ್ನು ನೋಡ್ಬಿಟ್ಟು ಹಂಗೆ ಆಸೆ ಮಾಡ್ಕೊಬಿಟ್ಟವ್ರೆ. ಆ ಕಾಳವ, ನನ್ ಕಂಡ್ರೆ ಇಷ್ಟ ಆಗಿದ್ದದಂತ ಫೋನ್ ಮಾಡ್ಕೊಟ್ಟಿದ್ರೆ ಮಾತಾಡೋಣಲ್ಲ. ಹ್ಞೂ, ಇನ್ನೊಂದ್ಸತಿ ಬರ್ತಾನಲ್ಲ, ಫೋನ್ ನಂಬರ್ ಇಸ್ಕೊಟ್ಟನ್ ಬಿಡವ. ಸರಿ ಕಣ್ಕಳವ. ಸರಿ ಸರಿ ಕಮ್ಲಿ, ಚಿನ್ನು ಇರ್ರವ, ನಂಗೂ ಸಿಕ್ಕ ಕೆಲಸ ಬರ್ತೀನಿ. ಹ್ಞೂ ಸರಿ ಕಣ್ಕಳವ, ಆಯ್ತು. ಅಂದಂಗೆ ರಾತ್ರಿ ಊಟ ಹೆಂಗಿತ್ತವ ಕಳವ? ಏನು ಓಸಿ ಚೆನ್ನಾಗಿತ್ತ ಕಳವ ಊಟ ಹೋಟ್ಲಲ್ಲಿ? ಅಂತ ದೊಡ್ಡ ಹೋಟ್ಲಿಗೆ ಹೋಗಿದೆಯಲ್ಲ ಕಳವ ನೀನು, ನಿಜವಾಗ್ಲೂ ದೊಡ್ಡ ಶ್ರೀಮಂತೆ ಕಣ್ ಕಳವ ನೀನು. ಸರಿ ಬಿಡವ, ಆಯ್ತು. ಅಮ್ಮ, ದುಬೈಗೆ ಮದುವೆ ಮಾಡಮ್ಮ, ಮದ್ವೆಗೆ ಹೋಗದ ಮುಖ ಸುಮ್ಕಿರವ, ಮಾಡ್ತೀನಿ ಕ ಸುಮ್ಕಿರು ದುಬೈಗೆ. ಅಮ್ಮ, ಡ್ಯಾಡಿಗೆ ಏನು ಹೇಳಿಯೇ? ಡ್ಯಾಡಿ ಅಂತ ಡ್ಯಾಡಿ, ಅವನ ಹೆಸರು ಡ್ಯಾಡಿನೇ ಅವನು. ಅವ್ನು ಬೆಂಕಿ ಹಾಕ ಅವ್ನ ಎತ್ತಿಗೆ ಫೋನ್ ಮಾಡಲಿ ಸುಮ್ಕಿರು, ಸರಿಯಾಗಿ ಗಿಲ್ಸ್ ಕಳಿಸ್ಬಿಡ್ತೀನಿ ಮುರ್ವದಿಯ ಲೋಪರ್ ನನ್ನ ಮಗನ. ಇನ್ನೊಂದ್ಸತಿ ಫೋನ್ ಮಾಡ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತೀನಿ, ಎದ್ರಕೊಳಕ್ಕಿಲ್ಲ ಎದ್ರಕೊಳಕ್ಕಿಲ್ಲ ನಾನು. ಹ್ಮ್, ಅಮ್ಮ ಒಂದ್ ಸರಿ ಬಾ ಮಡಗದೆ ಹೊಟ್ಟೆ ಒಳಗೆ ಅಂತದಲ್ಲ. ಅಯ್ಯಯ್ಯ, ಅದೇ ಬಾ ಮಡಗಿದ ನೋಡೇ ಬಿಡಕ್ಕಾಯ್ತ ಸುಮ್ಕಿರು. ಆ ನನ್ನ ಮಗನಿಂದ ಏನು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಷ್ಟು ಅಪ್ಪ ಬಂಗ್ಲೆ ಇದ್ರೆ ಏನು ಪ್ರಯೋಜನ? ಒಂದಿವ್ಸ ಉಣ್ಣಕ್ಕೆ ತಿನ್ನಕ್ಕೆ ಕೊಡ್ಸುದ್ನ ನೋಡು ಕಾಳಮ್ಮನ. ಇವಳೆ ಎಷ್ಟು ಚೆನ್ನಾಗಿ ಊಟ ಕೊಡಿಸ್ತಾವಳೆ. ಇನ್ನು ದುಬೈಗೆ ಹೋದ್ರಂತುವೆ ರಾಜ ರಾಣಿನಾಗ ಆರಾಮಾಗಿರ್ಬೋದು ಸುಮ್ಕಿರ್ ಮಗ. ಅಮ್ಮ, ನನಗಂತೂ ಎಷ್ಟೊತ್ತಿಗೆ ದುಬೈಗೆ ಮದುವೆ ಆಗೋಣ ಅನ್ಸ್ಬಿಟ್ಟದೆ ಕಣಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.